ಆ ಅದೇ ಮಣ್ಣು ದಾರಿ ಇಲ್ಲಿ ಹೋದ್ ಅಂತ ನೋಡಿ ಅಲ್ಲಿ ಒಂದು ಮೂರು ಬಂಡೆ ಆಗಿ ಬಂಡೆ ಬಗೆಯಲ್ಲಿ ಮಣ್ಣು ಮಾಡಿದ್ದಾರೆ ಜಾಸ್ತಿ ಮುಂದೆ ತೆಗಿಲಿಕ್ಕೆ ಆಗಲಿಲ್ಲ ಒಂದು ರೇವಣಿಗೆ ಮುಂದಿ ಒಂದು ಎರಡೂವರೆ ಸ್ಟೇಷನ್ ಅದರ ಪಕ್ಕನ ಅಲ್ಲಿ ಇಲ್ಲ ಬಾಬಲಿ ಬೆಟ್ಟದಲ್ಲಿ ಬಾಬಲಿ ಬೆಟ್ಟ ಮೇಲೆ ಬಾಹುಬಲಿ ಬೆಟ್ಟ ಈಗ ತಾನು ಒಂದು ತಿರುಗಿದ್ದಾರೆ ಬಾಹುಬಲಿ ಬೆಟ್ಟ ಬಾಂಗ್ಲಕ್ಕೆ ಇಲ್ಲಿ ಒಂದು ಮಣ್ಣು ರೋಡ್ ಬರ್ತದೆ ಅಲ್ಲಿ ಒಂದು ಬದಿಯಲ್ಲಿ ಬಂಡೆಗಳು ಇದೆ ದೊಡ್ಡ ದೊಡ್ಡ ಅಲ್ಲಿಗೆ ಮಂದ್ ಮಾಡಿದೆ ಎರಡೂವರೆ ಫೀಟ್ ಮಂದ್ ಮಾಡಿದೆ ನಾನು ಮತ್ತೆ ಇಲ್ಲಿ ಬಟ್ಟೆ ಇದೆ ನಮಗೆ ಕೆಳಗೆ ನೇತ್ರಾವತಿ ಅಂತ ಕೆಳಗೆ ಸಂಕಟ ಭಟ್ಟರ ಹೋಟ್ಲು ಅಲ್ಲಿ ಒಂದ್ ಸಿಕ್ತು ಅದೊಂದು

ಭಟ್ಟ ಇದೆ ನೋಡಿ ಈ ಕಡೆ ಸಂಖ್ಯೆ ಕೆಳಗೆ ಸಂಖ ಇದೆ ನೋಡಿ ದೊಡ್ಡ ಸಂಘ ಸಣ್ಣ ಸಂಘ ಹೌದು ಸಣ್ಣ ಸಂಖ ಸಣ್ಣ ಸಂಘದ ಹೊತ್ತಿಗೆ ಅಲ್ಲಿ ಬಟ್ರೋಟ್ಲಿದೆ ಅಲ್ಲಿ ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ ಅಲ್ಲಿಗೆ ಪೊಲೀಸ್ ಯಾರು ಕೊಡಲಿಲ್ಲ ಪೊಲೀಸ್ ಇಲ್ಲ ಯಾರು ಇಲ್ಲ ಮಣ್ಣು ಮಾಡಿ ಹಾಕಿದೆ ಮತ್ತೆ ಅಲ್ಲಿ ನಮ್ಮ ಉಜಿರಿಂದ ಹೋಗುವಾಗ ಈ ಗಮಸ್ತ ಸಂಘದ ತರನ ಉತ್ತೀವಲ್ಲ ಅದ್ರ ಹೊತ್ತಿಗೆ ಒಂದು ಒಂದು ಒಂಬತ್ತು ಉಂಟಾಗಿ ಒಂದೇ ಜಾಗದಲ್ಲಿ ಉಂಟಾಗಿ ಆಸೆ ಒಂಬತ್ತು ಏನೋ ಎಲ್ಲ ಗೊತ್ತಿದೆ ಈಗ ನನಗೆ ಗೊತ್ತಿದೆ ನಾನೇ ನಾನು ಹೇಳುದು ಈ ತನಿಖೆ ನನಗೆ ಯಾರಾದ್ರೂ ಗಣ್ಣ ರಕ್ಷಣೆ ನಮ್ಗೆ ಕೋರ್ಟ್ ಕೋರ್ಟ್ ನಿಂದಲೇ ಆದೇಶ ಮಾಡಿಸಿ ಅದು ಅದಿದ್ರೆ ನಾನು ತೋರಿಸ್ತೇನೆ ಎಲ್ಲ ನಿಮ್ಮ ಫ್ಯಾಮಿಲಿ ಖಂಡಿತ ಏನ್ ಸುಲಭ ಅಲ್ಲ ಧರ್ಮಫಲ ಅಂತ ಹೇಳಿದ್ರು ಅವರು ಇನ್ನು ಬರುದಿಲ್ಲ ಅವರು ಇನ್ನು ಅವ್ರ ಗಂಟೆ ಮುಗೀತು ಅಲ್ಲಿ ಒಂದು ಎಂತ ಅಂದ್ರೆ ಆ ಏನಾದ್ರೂ ನಾವು ಮನ್ ಮಾಡ್ತೀವಲ್ಲ ಇವ್ರು ಒಂದು ಪ್ರೋತ್ಸಾಹ ಇದ್ದವಲ್ಲ ಅವೆಲ್ಲ ಪಂಚಾಯ್ತಿಯವಲ್ಲ ಇವ್ರು ತೆಗಿಬೇಕು ದೇವಸ್ಥಾನ ಮನ್ಭುಷಿಯಾನೇ ಆಗ್ಲೇಬೇಕು ಏನಾದ್ರೂ ದೇವಸ್ಥಾನದವರು ತೆಗಿಲಿಕ್ಕಿಲ್ಲ ಆದ್ರೆ ನಾವು ಬಂದದ್ದು ದೇವಸ್ಥಾನಕ್ಕೆ ಸಂಚಾರ ಅಂದ್ರೆ ಏನು ಪಂಚನಾಮೆ ಅಂದ್ರೆ ಏನು ಅದೇ ಸಾಕ್ಷಿ ಆಗ್ಬೇಕೈತೆ ಒಂದು ಏನೋ ಉಳ್ಬೇಕಾದ್ರೆ ಪಂಚನಾಮೆ ಆಗ್ಬೇಕಂತ ಹೇಕೆ ಪಂಚನಾಮೆ ಅಂದ್ರೆ ಏನು ಅಲ್ಲಿಗೆ ಪೊಲೀಸರು ಬರೋದಿಲ್ಲ ನಾನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾಕ್ಲಿ ನಾನು ನನ್ನ ಬರ್ಬೇಕು ಅಷ್ಟೇ ಅದು ಬಟ್ಟೆ ಅದು ಯಾವ ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ ಅಲ್ಲಿ ಆಗುದಿಲ್ಲ ಅದು ಪೋಸ್ಟ್ ಮಾಡ ಈಗ ಇವರು ಮೀನು ಇಡಲಿಕ್ಕೆ ಅಂತ ಒಂದು ನಮ್ಮ ರಾತ ರಾತ್ರಿ ಆಗ ಹೂವಪ್ಪ ಇದು ಸೂಪ್ರೇಶ್ ಅಂತ ಹೂವಪ್ಪ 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 ಅಂತ ಅವರು ಇರುವಾಗ ನೈಟ್ ಮೀನ್ ಇಡ್ಲಿಕ್ಕೆ ಮೀನು ಆಶಿಗೆ ಹೋಗುವ ನೀರಲ್ಲಿ ಅದನ್ನು ತೆಗೊಂಡು ಹೋಗುವಲ್ಲಿ ಮಸಾಲೆ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಬೇಕು

ಈಗ ಹೂವಪ್ಪ ಅಂತಿದ್ದಾರ ನಾನ್ ಹೇಳ್ಬೇಕಾದ್ರೆ ತುಂಬಾ ಕಥೆ ಉಂಟು ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ ನಾನು ಅಷ್ಟು ವರ್ಷ ಮಾಡಿದ ಮೂರುವರೆ ಲಕ್ಷ ಕೊಡ್ಬೇಕು ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜು ಇರ್ಲಿಲ್ಲ ಗೊತ್ತಿಲ್ಲ ಭಗವಂತನಿಗೆ ಗೊತ್ತಿಲ್ಲ ಅಲ್ಲ ಸತ್ಯ ಈ ಮಾತನಾಡುವ ಮಂಜಿಗೆ ಗೊತ್ತಿರ್ಬೇಕಲ್ಲ ಗಟ್ಟು ದುಡ್ಡು ತಂದ್ರು

ನೇತ್ರಾವತಿ ಸಿಗ್ಬೇಕು ಹೇಳಿದ್ರೆ ಅದು ಗೌರ್ಮೆಂಟ್ ಗವರ್ನಮೆಂಟ್ ಜಾಗ ಅಂತ ಇವರಿಗೆ ಅಲ್ಲಿ ಇವರ ಸರ್ಕಾರದಿರ್ಬೇಕು ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ನು ಕಲ್ಲ ಅಂತ ಹೇಳ್ತೀವ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡ್ತಿದ್ದೇನೆ ನಮ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ನೋಡಿಯೋದು ಅದೇ ಆಮೇಲೆ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನ ಅವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರು ಒಬ್ರು ಮೂಕಲ್ಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಡ್ಯಾಮ್ ಆಗಿ ಎಲ್ಲ ಆಗಿ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಣ ಹೊಗೆ ಹೋಯ್ತು ಹೇಳಿ ಅವರು ಗಲಾಟೆ ಮಾಡಿದಕ್ಕೆ ಆಗ ಗೌಡ ಇದ್ದಾರೆ ಯಾರು ಸೂಪ್ರೇಶ್ವರು ಓ ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ ಕಲ್ಲಲ್ಲಿ ಹೋದ್ರೆ ಲಾಸ್ಟ್ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಮತ್ತ ಸ್ವಾಮಿಗಳೆಲ್ಲ ಆಗಿದ್ದಾರೆ ಅಯ್ಯಪ್ಪನವರು ಎಲ್ಲ ಸೇರಿ ಬಿಟ್ಟಲ್ಲ ಕಲ್ಲು ತರ ಓಡ್ದು ಎಲ್ಲ ಅದೇ ಮೂರು ಇದೆ ಕಾಡಿಗೆ ಓಡಿದೆ ಕಾಡಿಗೆ ಓಡಿದ್ದೇವೆ ಮತ್ತಷ್ಟು ಬಕಾಲ ಮಸಲಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವ್ರಿ ಇವರು ಎಡ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲಿ ಹೊರಗೆ ಓಡಿಸಿ ಅಲ್ಲಿಂದ ಓಡಿಸಿ ಹೊರಗೆ ಒಳಗೆ ಬಿಡ್ಲಿಲ್ಲ ಅಲ್ಲಿ ಗೋಮಟ ಬೆಟ್ಟದಿಂದ ಆ ಗೋಮಟ ಬೆಟ್ಟ ಟರ್ನಲ್ಲಿ ಕೆಳಗೆ ಒಂದು ಬರ್ತದೆ ಈ ಕಡೆ ಬಾಂಡಲ ಒಂದು ಮಣ್ಣಾರೆ ಈ ಕಡೆ ಬಂಗಾಳದಿಂದ ಮೇಲೆ ದಾರಿ ಈ ಇರ್ತದೆ ಪ್ಲೇಸ್ ಅಲ್ಲಿ ಒಂದು ಯಾರೋ ಇದೆ ಹೋಗ್ತಾ ಬಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಯಾರೋ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ ಏನಿಲ್ಲ ಅಂದ್ರೆ ನಾನು ಗೊತ್ತಾಗಿದ್ದೆ ಎಪ್ಪತ್ತು ಎಪ್ಪತ್ತು ಎಪ್ಪ ಎಪ್ಪತ್ತೈದು ಎಣ್ಣದಷ್ಟು ಅಲ್ಲ ಅದು ಸ್ಮಾನ ಅಲ್ಲ ಅದನ್ನ ಅಲ್ಲಿ ನಾಲ್ಕು ಗಾಡಿ ಇದೆ ತರಕಾರಿ ತಲ್ಕೊಂಡು ಹೋಗುದು ಬಸ್ ಸ್ಟ್ಯಾಂಡ್ ನಿಂತ ತರಕಾರಿ ತಲ್ಕೊಂಡು ಹೋಗುವ ಗಾಡಿ ಆ ಗಾಡಿಯಲ್ಲಿ ಎಲ್ಲ ಎಣ್ಣವನ್ನ ಹಾಕಿ ತಲ್ಕೊಂಡು ಬಂದು ಅಲ್ಲಿ ಗುಡಿ ತಲುಪು ಊಟ ಹಾಕುದು ಈಗ ಒಂದು ರೈಲು ಈಗ ಒಂದು ಲೈನು ಈ ಕಡೆಯಿಂದ ಒಂದ್ ಏಳು ಉಂಟು ಆ ಕಡೆಯಿಂದ ಉಂಟು ಈ ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ ಅದನ್ನು ತೆಗಿಯೋದು ಅಲ್ಲಿಗೆ ಊಟ ಆಗ್ಬೋದು ಬೆಲ್ಲ ಮೇಲೆ ಬರ್ತದೆ ಅದನ್ನ ಹಾಕ್ಬೋದು ಮತ್ತೆ ಅದ ನಾಲ್ ನೋಳ್ ಬರ್ತದೆ ಊಟಾಕೋದು ಅಲ್ಲಿ ಅಷ್ಟು ಜನ ಉಂಟಾಗ ಇಲ್ಲಿ ನೇತ್ರಾವತಿ ಅಂತ ಲೆಕ್ಕವೇ ಇಲ್ಲ ಹುಳೆ ಬದಿಯಲ್ಲಿ ಲೆಕ್ಕವೇ ಇಲ್ಲ ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಭಟ್ರದ್ದು ಮನೆ ಭಟ್ರ ಮನೆ ಪೂಜೆ ಮಾಡೋದು ಭಟ್ರ ಮನೆ ನಮ್ಮ ಅವರು ಸರಿ ನನಗೆ ಅಷ್ಟು ಇದಿಲ್ಲ ಅವರು ಧರ್ಮಸ್ಥಳ ಎಸ್ಟಿಎಂ ಓದ್ತಾ ಇದ್ದಾರೆ ಅಲ್ಲ ಕಾಲೇಜು ಇದು ನೀವು ಎಣ್ಣೆ ಒಳ್ಳೆಯ ಜಾಗ ಇಲ್ಲಿ ಭಟ್ರ್ ಮನೆಯಲ್ಲಿ ಬಾವಿ ಕ್ಯಾನರ್ ಬಾವಿ ಎಲ್ಲಿ ಅದು ಅಲ್ಲಿ ಎಣ್ಣಿ ಶಾಲೆ ಇದೆ ಹಾಂ ಹೈ ಸ್ಕೂಲ್ ಇರೋದ್ದು ಹಾಂ ಶಾಲೆಯೇ ಹಿಂಬದಿ ಇದೆ ಈ ಹೈ ಸ್ಕೂಲ್ ಇಲ್ಲ ಆ ಕಡೆ ಶಾಲೆ ಇದೆ ನೋಡಿ ಆ ಶಾಲೆ ಹಿಂಬದಿಯಲ್ಲಿ ಅವರು ಮನೆ ಆವಾಗ ಎಸ್ಕ್ರೀಮ್ ಕಾಲೇಜಲ್ಲಿ ಇಲ್ಲಿ ಇಲ್ಲಿ ಓದ್ತಾ ಇದ್ದರು ಎಂತ ಏನಂತ ಗೊತ್ತಿಲ್ಲ ನಾನು ಇಲ್ಲಿ ಒಂದು ನೇತ್ರಾವಂತಿನ ಒಂದು ಏನಂತ ಇದ್ದೆ ಆ ದಿವಸವೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಏನಂತ ಇರಬೇಕು ಅಂತ ಪೊಲೀಸ್ ನಾವು ಅಲ್ಲಿ ಹೋಗುವಾಗ ಲಾಸ್ಟಿಗೆ ಏನಂತ ಹೇಳ್ತಾ ಇದ್ದರು ಒಬ್ಬರು ಅಳೋದಿಲ್ಲ